ಮರ, ಮೀನು, ಗಾಳಿ, ಮರ.
ಏ ಏ ಮಾಲಿಂಗ, ಮೀನೆಲ್ಲ ಎಂತ ಮರದ್ನಲ್ಲ?
ವಾ, ಈ ವರ್ಷ ಎಲ್ಲ ಮರದಾಗಿದ್ವಿ.
ಹೌದಾ?
ಈ ವರ್ಷ ತಲೆ ಬಿಸಿ ನನಗೆ.
ಹಾ ಹಾ.
ಅಲ್ಲಿ ವಾರಸೆ ಹಿಡ್ಕ ಬರಸೆ.
ಇಲ್ದಿದ್ರೆ ಕೊಕ್ಕೆ ಹಾಕಿ ಹೇಳಿ.
ಏನು ಕೊಕ್ಕೆ ಕೇಳಕ್ಕೆ ಏನು ಬಾಯಿ ಬಾಯಿ ಬಿಡ್ಲದ?
ಎಂತದ?
ಅದಲ್ಲ ಮರ, ನಾ ಮರ ಕಂಡಿದ್ದ ಯಾಕೆ?
ಹಾ ಹಾ.
ಗಾಳಿ ಯಾವ ಬದಿ ಇತ್ತು ಅನ್ಕೊಂಡದೆ, ಗಾಳಿ ಯಾವ ಬದಿ ಇತ್ತು ಅನ್ಕೊಂಡದ್ದು.
ಎಂತದ? ಮೀನಿಗೂ ಗಾಳಿಗೂ ಎಂತ ಸಂಬಂಧ ಮರೆ?
ಏನು
ಎಂತದ
ಒಂದು ಯಾವ ಜಾತಿ ಮರ?
ಎಂತದ?
ಅಲ್ಲ, ನಿಮ್ಗೆ ಅದು ಗೊತ್ತಿಲ್ಲ.
ಇಲ್ಲ ಮರ.
ನಾವು ಕಡ್ಲಿ ಗಿಳಿಕಂದ್ರೆ ಮೊದ್ಲು ಗಾಳಿ ಯಾವ ಬದಿ ಇತ್ತನ್ ಕಾಣಕ್ಕೆ.
ಹಾ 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 ಹಾ.
ಈ ಮೂಡೈ ಗಾಳಿ ಪಡೈ ಬೀಸ್ರೆ ಪಾದ ಮಗ ಮನೆ ಬತ್ತೇನು ಗಟ್ಟಿದ ಹಿಡಿಯಲ್ಲ ಕಣೆ.
ಹ್ಮ್ ಹ್ಮ್. ಹಾ ಹಾ ಹಾ.
ಈ ಪಡೆ ಕಡಿಂಗಿ ಗಾಳಿ ಎಲ್ಲರೂ ಮೂಡೆ ಬೀಸ್ರೆ ಪಾದ ಮಗ ಮನೆಗೆ ಬಂದ ಹೆಂಡತಿ ಮಕ್ಕಳ ಮುಖ ಕಂಡ ಅಂದ್ರಿ.
ಹ್ಮ್. ಹಾ ಹಾ.
ಅದ್ರಲ್ಲೂ ಕಡಿಮೆ ಗಾಳಿ ಬೀಸು ಒಳ್ಳೆ ಮೀನು ಸಿಕ್ಕುತ್ತೆ.
ಹೌದನಾ?
ಇವತ್ತು ಒಂದ್ ರೀತಿ ಕಡಿಮೆ ಗಾಳಿ ಬೀಸ್ದಾಗಿತ್ತು ಹೋಯ್.
ಹಾ ಹಾ.
ಇವತ್ತು ಬೆಳಿಗ್ಗೆ ಎದ್ದರ ಹೆಂಡತಿ ಮುಖ ಸಹಿತ ಕಾಣಲ್ಲ.
ಹಾ ಹಾ. ಹೆಂಡತಿ ಮುಖ ನೋಡ್ಲಿಲ್ಲ ನೋಡ್ಲಿಲ್ಲ.
ಇಲ್ಲೇ
ಎಂತ ಗಲಾಟೆ ಆಯ್ತನಾ?
ಗಲಾಟೆ
ಎಂತ ಹೊಡ್ಕೊಂಡ್ರೇನ?
ಎಂತ ಹೊಡ್ಕೊಂಡು ಪೆಟ್ಟಿ ಸಿಕ್ಕು ಮಗ ಅಲ್ಲ ನಾನು, ಪೆಟ್ಟಿ ಸಿಕ್ಕು ಮಗ ಅಲ್ಲ.
ಏ ಎಂತದ? ಎಂತ ಮಾತಾಡ್ತಾರೆ?
ಹಾ,
ಪೆಟ್ಟಿ ಸಿಕ್ಕು ಮಗಲ್ಲ ಅಂದ್ರೆ
ಯಾರತ್ರ ಹೇಳ್ಬೇಡಿ,
ನಾನು ಯಾರ ಹತ್ರ ಹೇಳುದಿಲ್ಲ ಮರ.
ಯಾರತ್ರ ಹೇಳುದಿಲ್ಲ ಗಟ್ಟಿ ಕೂದ.
ಮತ್ತೆ ಎಂತ ಮರೆ?
ಮೊನ್ನೆ ಒಂದು ಪ್ರಕರಣ ಆಯ್ತು ಮರ್ರೆ. ನನ್ನ ಹೆಂಡತಿ ಜೋರ್ ಜೋರ ಜೋರ್ ಜೋರ ಅದಕ್ಕೆ ಅವಳು ಜೋರಾದಲ್ಲ ಇಲ್ಲ, ನಾನು ಹೊತ್ತಾಗಿ ಜೋರಾದಿ ಜೋರಾದಕ್ಕೆ ತಡ ಎಲ್ಲ ನನ್ನ ಕಾಲಡಿ ಬಂದು ನನ್ನ ಕಾಲು ಹಿಡ್ಕೊಂಡು ತಪ್ಪು ಹಾ
ಹಾ ಹಾ ಹಾ ಹಾ ಹಾ ಹಾ ಹಾ ಹಾ ಹಾ. ತಪ್ಪಾಯ್ತು ಯಜಮಾನ್ರೆ, ಇನ್ನು ನಾನು ನಿಮ್ ಜೊತೆ ಗಲಾಟೆ ಮಾಡುದಿಲ್ಲ ಅಂತ ಹೇಳಿದ್ದೆ. ಹಾ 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 ಹಾ.
ಎಂತದು ಹಂಗೆ ಹೇಳ, ತಪ್ಪಾಯ್ತು ಯಜಮಾನ್ರೆ, ಮಂಚದಡಿ ಹೊರಬನ್ನಿ ಅಂತ.
ಏ ಮಂಚದಡಿಯ ಮಂಚದಡಿಯಲ್ಲಿ ನೀರಿದ್ಯಾ?
ಹಾ, ನಾನು ಮಂಚದಡಿ ಹೊಕ್ಕಣದೆ ಅಂದ್ರೆ ಪೆಟ್ಟಿ ಸಿಕ್ಕುದಿಲ್ಲ ಅಂದ್ರೆ ಹಾಗೆ ಹೇಳತ್ತೆ.
ಹಾ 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 ಹಾ
ಹಂಗೆ ಯಾರು ರಗಳಿ ಬೇಡ ಅಂದ್ ಇವತ್ತು ಎದ್ಕ ಬಂದಿ ಕಣೆ.
ಹಾ ಹಾ.
ಬಂದದ್ದೇನ ಎಂತ ಕಾಣ್ತಿಲ್ಲ ಕಾಂಬ.
ಹ್ಮ್
ಇವತ್ತ ಬಂದ ಹೆಂಡತಿ ಮುಖ ಕಾಣ್ಲವಾಯ್, ಬಂದರೆ ನಿಮ್ಮ ಮುಖ ಕಂಡಿದಿ.
ಹಾ ಹಾ. ದಡ್ಡಿಲ್ಲ ಮರ, ಮುಖ ಅಡ್ಡಿಲ್ಲ, ಒಳ್ಳೆ ಮುಖ ಇದೆ.
ಹಾ, ಹಣೆಗೊಂದು ಬರ್ಕಣಿ ವಾಯ್, ಒಳ್ಳೆ ಮುಖ ಅಂದ್ರೆ.
ಎಂತ ಅದೆಲ್ಲ ಬರ್ಕೊಳ್ಳಿಕ್ಕೆ?
ಅಲ್ಲ, ನಿಮ್ಮ ಮುಖ ಕಂಡುಗಳಿಗೆ ಎಂತರು ಸಿಕ್ಕು ಸಾಕು.
ಹಾ ಹಾ ಹಾ, ಸಿಗ್ತದೆ ಸಿಗ್ತದೆ ಸಿಗ್ತದೆ.
ಹಾ, ಹೌದಲ್ಲ?
ಹ್ಮ್ ಹ್ಮ್.
ಕಾಮ ಬೀಸಿ ಕಾಮಂಗ. ಅಯ್ಯಯ್ಯೋ ಭಾಗವತ್ರೆ, ಕಾಣಿ ನೀವು ಕಾಣಿ, ನೀವು ಕಾಣಿ.
ಎಂತದ? ನೀ ಕಣ ಕಣ ನೀ ಕಣ ಕಣ ಹೇ ಹೇ ಕಣ ಕಣ.
ನೀವು ಜೋರಾಗ್ಬೇಡಿ ಬರ್ರೆ.
ಮತ್ತೆ
ನಿಮ್ಮ ಹತ್ರ ಇಲ್ಲಿ ಕಾಣಿ ಅಂದಲ್ಲ, ಬಲೆ ಸಿಕ್ಕದ ಬರೀ ಕಾಣಿ ಅನ್ನೋದು.
ಮತ್ತೆ ಏ ಅದು ಕಾಣಿ ಅಲ್ಲ ಮರ, ಅದು ಚರು ಚರು ಚರು.
ಹಾ, ಚರುವ.
ಹಾ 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 ಹಾ
ಆಗ ಮೀನ್ ತಿಂತಲಂದ್ರಿ ನೀವು? ಮೀನ್ ತಿಂತಲ ಬಂಗಡಿ ಬೈಗಿ ಚರುವ ಎಲ್ಲ ಗೊತ್ತತ್ತಲ್ಲ ನಿಮ್ಗೆ?
ಅದು ಹಾಗಲ್ವಾ, ನಮ್ಮ ಪಕ್ಕದಲ್ಲಿ ಮಗುವಿನ ಮನೆ ಉಂಟು.
ಹಾ ಹಾ,
ಆ ಮಗುವಿನ ಮನೆ ಮಕ್ಕಳು ಅವರ ಅಪ್ಪನ ಹತ್ರ ಹೇಳುದು ಹೇಳುದು ಅಪ್ಪಯ್ಯ ಕಾಣಿ ಕಾಣಿ, ಅಪ್ಪಯ್ಯ ಚರು ಕಾಣಿ, ಅಪ್ಪಯ್ಯ ಚರು ಕಾಣಿ, ಅಪ್ಪಯ್ಯ ಕಾಣಿ ಕಾಣಿ ಕಾಣಿ.
ಎಂತದಲ್ಲಿ ನಿಮ್ಮನೆ ಪಕ್ಕದಲ್ಲೇ ಇತ್ತ?
ಪಕ್ಕದಲ್ಲಿ ಉಂಟು ಮನೆ.
ಅವ್ರ ಮನೆ ದಿನಾ ಮೀನು ಪದಾರ್ಥ ಮಾಡ್ತೇನಲ್ಲ, ಆ ಬದಿ ಗಾಳಿ ಈ ಬದಿ ಬಂದ ಇಲ್ಲಿ ಮನೆ ಸಮಾತ ಕಮ್ದೇನು.
ಮಾಡ್ತಾರೆ ಮಾಡ್ತಾರೆ.
ಹಾ, ಅದೆಲ್ಲ ರಗಡಿ ಐತಲ್ಲ ಮಾರ್ರೆ ಇದೀಗ.
ಹ್ಮ್ ಹಾ ಹಾ ಎಂತ ಇಲ್ಲೆಂತ ದೂರದಾಗಿತ್ತಲ್ಲ ಮರ ಮರ
ಆ ಎಂತ ಅಯ್ಯೋ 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 ಅದು
ಹಿಡ್ಕೋ ಹಿಡ್ಕೋ ಹಿಡ್ಕೋ, ಓಡುತ್ತಾ ಹಿಡ್ಕೋ ಹಿಡ್ಕೋ ಮಾರಾಯ, ಹಿಡ್ಕೋ ಹಿಡ್ಕೋ ಹಿಡ್ಕೋ. ಹಿಡ್ಕೋ, ಬಾಲ ಹಿಡ್ಕೋ, ಬಾಲ ಹಿಡ್ಕೋ, ಬಾಲ ಹಿಡ್ಕೋ. ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ. ಹಿಡ್ಕೋ ಹಿಡ್ಕೋ ಹಿಡ್ಕೋ. ಮಂಡಿ ಪೆಟ್ಟಾಯ್ತು ಮಾರಿ ಮಾರಿ.
ಮಾರಿಗೆ ಮೀನಿಗೆ ಕಾಣಿ ತಲೆ ಎತ್ತು ಕೆಡಿಯ
ಹಾ, ಮೀನಿಗೆ ನೀ ಹಾಗೆಲ್ಲ ಹೊಡಿಬೇಡ, ಸತ್ತಿತ್ತು ಹೋಗಿತ್ತು ಬರ, ಸತ್ತೋಗ್ತದೆ ಅದು.
ಮ ಆ ಸತ್ತದಿ ಇದು ಸತ್ತೋಗ್ತಲ್ದ ಇದು. ಏ ಯಾಕಂದ್ರೆ ಈ ಕಾಣಿ ಜೀವದ ಹ್ಯಾಂಗ್ ಬೆಳ್ಕಣಿ ಕಾಣಿ.
ಹಾ ಎಂತ ಮೀನು ಇದು?
ಅಲ್ಲಿ ಇದೆಂತ ಮೀನು ಮರ್ರ ಇದು? ಏನಿದು ಅರ್ಪೆಟ್ಟರು ಕಾಣಿ ಅದು.
ಎಂತ ಮೀನದು?
ಇದ ಗೊತ್ತಲ್ಲ ನಿಮ್ಗೆ?
ಇಲ್ಲ ಮರ.
ಇದು ಮೈರು ಮೀನು.
ಯಾವ್ದು ಯಾವ್ದು?
ಮೈರು ಮೀನು.
ಮೈರ್ ಮೀನ ಅಲ್ಲ ಮರ, ಅದು ಐರ್ ಐರ್ ಮೀನು.
ಹಾ ಹಾ, ಐರು ಮೀನು. ಅಲ್ಲ ಎಂತ ಬೆಳೆದು ಬೆಳೆದು ಎಂತ ಬೆಳೆದು ಮರ್ರೆ.
ಹ ಹ
ಅಲ್ಲಪ್ಪ ಗೊತ್ತೇ, ಮೀನಿಗೆಲ್ಲ ತಲೆ ಕೂದಲಿರುತ್ತೆ
ಹ ಇರ್ತದ ಇರ್ತದ.
ಅಲ್ಲ, ಇದಕ್ಕೆ ತಲೆ ಕೂದಲಿತ್ತಲ್ಲ ಮರ್ರೆ.
ಹಾ ಹಾ ಹಾ
ಹಾ, ಬೆಳೆದು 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 ತಲೆ ಕೂದಲವರೆ ಬೆಳೀತೇನೆ ಅಲ್ಲ.
ಹಾ ಹಾಗಿರ್ಬೋದು. ಹಾ ಹಾ
ಅಲ್ಲ ಮೀನು ಕೂತ್ಕಂತಲ್ಲ ಮರ್ರೆ, ಮೀನೆಲ್ಲ ಕೂತ್ಕಂತೆ.
ಹಾ ಹಾ ಎಂತದ ಮರ?
ಹಾ, ಇದು ದೊಡ್ಡ ಮೀನಲ್ದ.
ಹಾ ಹಾ
ಸಮುದ್ರ ಗೀಜಿ ಗೀಜಿ ಸಾಕರ್ಕು ಬೆಟ್ಟಕ್ಕೆ ಒಂದು ಸ್ವಲ್ಪ ಅದು ಬಂದು ಕೂತ್ಕೊಂಡು ಹೋಗ್ದೇನು ಅಭ್ಯಾಸ ಮಾಡ್ಕೊಂಡಿದ್ದೆ.
ಏನು ಮರ ಇರ್ಬೋದು.
ಇದೆಂತ ಬಾಬತ್ರೆ ಮೀನಿ ಮೀಸಿತ್ತೆ,
ಎಂತ ಇದ್ದ ಇರ್ತದೆ ಮರ, ನೋಡ್ಲಿಲ್ಲ ನೀನು?
ಮೀಸಿರುತ್ತೆ ಹೌದು, ಎರಡು ಹಾಕಿ ಮೀಸುಗಳಾಗಿತ್ತು.
ಹೌದು ಹೌದು ಹೌದು.
ಇದು ಹಂಗಲ್ಲ ಮರ್ರ, ಇದು ಗೊಂಡಿ ಮೀಸಿ ಮತ್ತೆ ಗಡ್ಡೆ ಇತ್ತು ಮರ್ರ.
ಹಾ ಗಟ್ಟಿ ಇತ್ತ?
ಹೌದೇ?
ಹಂಗಾದ್ರೆ ಬೆಳದ್ ಮೀನಿತ್ತು.
ಹಾ, ಸಮ ಬೆಳೆದಿತ್ತು.
ಹೌದು ಹೌದು.
ಓ, ಇದನ್ನ ಇಡೀ ತಗೊಳಕ್ ಕಷ್ಟವೇ.
ಹಾ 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 ಪಾಲ್ ಮಾಡು ಮಾಡು ನಾಲ್ಕು ಪಾಲ್ ಮಾಡು ಮಾಡು.
ಒಂದು ಕೆಲಸ ಮಾಡ್ತಿ, ಇದನ್ನ ಕಡ್ದು ಪಾಲ್ ಮಾಡ್ತಿ. ಹಾ, ನಾಲ್ಕು ಪಾಲ, ನಾಲ್ಕು ಪಾಲ ಯಾರಿಗೆ?
ಹೌದು ಹೌದು. ಒಂದ್ ನಿನಗೆ, ಒಂದು ನಮ್ಮ ಚಂಡೆಯವರಿಗೆ, ಒಂದು ನಮ್ಮ ಮದ್ದಲೆಯವರಿಗೆ, ಒಂದು ನಮಗೆ.
ಹಾ ಹಾ, ಅಲ್ಲ, ನೀವು ಮೀನ್ ತಿಂತಲಂದ್ರಿ?
ನಾನ್ ತಿನ್ನೋದಿಲ್ಲ ಹೌದು ಮಾರಾಯ, ಪಕ್ಕದಲ್ಲಿ ಮಗು ಇರೋ ಮನೆ ಉಂಟಲ್ಲ.
ಹಾ ಹಾ, ಅವ್ರಿಗೆ ಕೊಡೋಕೆ ನಿಮ್ಗೆ ವಾಸನೆ ತಗೊಂಬರ್ಬೇಕಲ್ಲ.
ಹೌದು.
ಮೊದ್ಲಿಗಾರ ಮೀನ್ ತಿಂತಲ ಮರ್ರ.
ಏ ಮೊದ್ಲಿಗೆ ಅಲ್ವಾ, ಅವ್ರ ಮನೆ ಬೆಕ್ಕಿಗೆ ಬೆಕ್ಕಿ ಬೆಕ್ಕಿಗೆ
ಹಾ ಹಾ, ಅವ್ರು ತಿಂದ ಅವ್ರ ಮನೆ ಬೆಕ್ತೆ ಹೆಂಗ ಅಭ್ಯಾಸ ಮಾಡ್ತ ಮರ್ರೆ?
ಈ ಅಂತದು ಮರೆ
ಅವ್ರ ಮನೆ ಪಕ್ಕದಾಗೆಲ್ಲ ಮಗರ ಮನೆ ಇತ್ತೇನೋ ಎಪ್ಪು ಸರ್.
ಇರ್ಬೋದು.
ಆದ್ರೆ ಇವತ್ತು ಹಾಯ್
ಎಂತದ ಎಂತ ಮರೆ ಮರೆ
ಕೊಡಿ ಬಾಯ್, ನೀವು ತಮಾಷೆ ಮಾಡಬೇಡಿ ಬಾಗುತ್ರ.
ಹಾ
ನಾನು ಮೀನ್ ಕೊಡಿ, ನಾನು ಕೈ ಸಿಟ್ಟು ಬಂದು ಮತ್ತೆ ನಾ ಮನ್ಸಲ್ಲ ಈ ಕಡೆ.
ಮನುಷ್ಯ ಅಲ್ವಾ?
ನೀವು ತಮಾಷೆ ಮಾಡಬೇಡಿ, ಮೀನ್ ಕೊಡಿ ಮಾರ್ರೆ ನೀವು.
ನಾನೆಂತ ತಮಾಷೆ ಮಾಡ್ಲಿ ಮಾರ್ರೆ?
ಇವತ್ತು ಅಪರೂಪ ಬೈತಿ ಮರ ಮೀನು ನೀವು ಬರೀ ರಾತ್ರಿ ಮಾಡಬೇಡಿ ನೀವು.
ಏ ಮೀನ್ ಹಿಡಿಲಿಲ್ಲ ಮಾರ್ರೆ.
ನೀವು ಮೀನ್ ಕೊಡಿ ಭಾಯ್, ಎಂತ ತಮಾಷೆ ಮಾಡ್ತೀವಿ ನೀವು?
ಏ ಇಲ್ಲ ಮಾರ್ರೆ, ಇಲ್ಲ ಮಾರ್ರೆ.
ಚೀಲಕಮ್ಮ ಅದು ನಿಮ್ದು ಅಲ್ದೇನೆ ಯಾರ್ಯಾಕೆ ಯಾರು ಯಾರ್ಯಾಕೆ ಚೀಲಕ ಮಲಗಿತ್ತಪ್ಪ.
ಏ
ಕೊಡಿ ಬಾಯ್,
ಇಲ್ಲ ಮಾರ್ರೆ.
ಹೋಯ್ ಕೊಡಿ. ಏ ದೇವ್ರೆ, ಮೀನ್ ಸಿಕ್ಲ ನಾನು ಶಾರು ನೇಣು ಹಾಕಿಡ್ತಾನೆ.
ಎಂತ
ಏ ದೇವ್ರೆ, ಇದು ಮೀನಲ್ಲ ಮರಿ.
ಏನ ಮೀನ್ ಅಂತ ಎಣಿಸ್ಕೊಂಡಿದ್ದೀನಿ ಈಗ.
ಯಬ್ಬ
ಏ ಅದಲ್ಲದೆ ಹೋದ್ರೆ ಏನಂದೆ ನನ್ನನ್ನ?
ಹಾ, ಕಡ್ದು ಚೂರು ಚೂರು ಮಾಡಿ ಮನೆ ತಗೊಂಡು ಹೋಗ್ತೀವಿ.
ಹ ಮಳೆಗಾಲ ಮಳೆಗಾಲದಲ್ಲಿ ತಲೆ ಕಡ್ದು ಉಪ್ಪಾಕಿ ಇಡ್ತೀಯ?
ಹಾ, ಒಣಸಿ ಇಡ್ತಿ ಕುರಿ ಮಂಡಿ ಎಂತ ಸಾರ್ಗೋಯ್ತು.
ಹೌದಾ ಹೌದಾ? ಏ ಯಾರ ನೀನು?
ಹಾ
ಯಾವನ ನೀನು?
ಯಾವ ನನ್ ಬೇಡ, ಗೌರವ ಕೊಟ್ಟು ಮಾತಾಡ.
ಯಾರ ಯಾರ
ಬೆಸ್ತರ ಮಾಲಿಂಗ ಅಣ್ಣವನು
ಯಾರಿಗ ಅಣ್ಣ? ಯಾರಿಗ ಅಣ್ಣ?
ಮಾತಾಡ್ಬೇಕಾರೆ ಮೈ ಮುಟ್ಟಬೇಡ ನೀನು.
ಯಾರಿಗ ಅಣ್ಣ ನೀನು? ಅಣ್ಣ ಯಾರಿಗ?
ಎಲ್ಲರಿಗೂ ಅಣ್ಣ ಅಲ್ಲ ಅಣ್ಣ.
ಹೌದಾ ಹೌದಾ ಹೌದಾ?
ಹಾ, ಏಯ್ ನೀನು ಜೋರು ಮಾಡಿಕೊಂಡೆ ಮತ್ತೆ ಮಕ್ಕಳು.
ಜೋರ್ ಮಾಡುದು ಅವರೆಲ್ಲ ಅಣ್ಣ.
ಹೌದು ಹೌದು,
ಏನ್ ಮಾಡ್ತಿದ್ದೀನಿ ನೀನು?
ಮೀನು ಹಿಡಿತಿದ್ವಿ.
ಮೀನು ಯಾಕೆ ಹಿಡಿಯುದು?
ಮೀನು ಹೊಟ್ಟೆಪಾಡು ಪುಣ್ಯಾತ್ಮ, ಅದನ್ನು ವ್ಯಾಪಾರ ಮಾಡುವುದು ನಮ್ಮ ಜೀವನ ನಡೆಸಲಿಕ್ಕೆ, ಒಂದಲ್ಲ ಒಂದು ಸಾಯಲಿಕ್ಕೆ.
ಹೊಟ್ಟೆ ಮಾಡಿ ಯಾಕೆ? ವ್ಯಾಪಾರ ಯಾಕೆ? ಜೀವನ ನಡೆಸುವುದು ಯಾಕೆ? ಸಾಯಿ ಈಗ.
ಯಾವತ್ತಾರು ಸಾವದರಿ ಇವತ್ತೆ ಅದೆಲ್ಲ ಪುಣ್ಯಾತ್ಮ. ನೀನು ಯಾರ?
ನಾನು ಯಾರಂತ ಗೊತ್ತಾಗ್ಲಿಲ್ವಾ?
ಹಾ,
ಸರಿಯಾಗಿ ನನ್ನನ್ನೊಮ್ಮೆ ನೋಡತ್ತೆ.
ಎಂತ ಆಕೃತಿ ಪುಣ್ಯಾತ್ಮ.
ಗೊತ್ತಾಗ್ಲಿಲ್ಲ ನಾನು ಯಾರಂತ?
ಹಾ
ನನ್ನ ಹೆಸರು ಗೊತ್ತಾಗ್ಲಿಲ್ವಾ?
ಹಾ,
ಇವಾಗಲಾದ್ರೂ ಗೊತ್ತಾಯ್ತಲ್ಲ. ಅದೇ ಆ ಏನ್ ನನ್ನ ಹೆಸರೇನು?
ನನ್ನ ಹೆಸರು ಯಾರಾದ್ರೂ ಹೆಸರಾಗಿಡ್ತಾರೇನೋ?
ನೀನು ಹೇಳಿದೆ ನನ್ನ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಗೊತ್ತಾಗ್ಲಿಲ್ಲ ಎನ್ನುವ ಹಾಗೆ ಅಪಹಾಸ್ಯದಿಂದ ನಕ್ಕಿದ್ರು ಅವರು.
ನೆಕ್ಕದ
ನೆಕ್ಕಿದ್ದಲ್ಲ, ನಕ್ಕಿದ್ದು, ನಗಾಡಿದ್ದು.
ಯಾಕೆ ನಗಾಡಿದ್ದ?
ನಾನು ಯಾರು ಗೊತ್ತಾ?
ಯಾರು?
ಎದೆ ಗಟ್ಟಿ ಉಂಟ ನಿನ್ನದ್ದು?
ಶಿಲೆ ಶಿಲೆ ನೋಡುವನ ನೀನು?
ಒಡೆದು ಪುಡಿ ಮಾಡ್ತೇನೆ ಶಿಲೆಯನ್ನು. ಯಾವುದು ಶಿಲೆ ಒಡೆಯುವವನಲ್ಲ ನಾನು, ಸಾಮಾನ್ಯದವನಲ್ಲ.
ಹಾ, ಅಯ್ಯಯ್ಯೋ, ಅಷ್ಟು ದೊಡ್ಡ ವ್ಯಕ್ತಿ ಅಂತ ಮರ ನೀನು.
ಯಾವುದು ಅಸಾಮಾನ್ಯ ಯಾರು ಗೊತ್ತಾ?
ಹಾ,
ಎಲ್ಲರೂ ಹೇಳ್ತಾ ಇದ್ದಾರೆ ನನ್ನ ಹೆಸರನ್ನು.
ಏನನ್ನ?
ನನ್ನ ಹೆಸರು ಬ್ರಹ್ಮ ರಾಕ್ಷಸ.
ಓ, ನೀನ ಬ್ರಹ್ಮರ ರಕ್ಕಸ
ಅಲ್ಲಪ್ಪ, ಹಾಲಾಡಿಯವ.
ಬೈಕಾಡಿ ಅಂತ.
ಏ, ಅಲ್ಲಿಯವ ಅಂತ ಹೇಳಿದ್ದಲ್ಲ, ಬ್ರಹ್ಮ ರಾಕ್ಷಸ ಎನ್ನುವ ಹಾಗೆ ನನ್ನ ಹೆಸರು.
ಹಾ, ಹೌದಾ?
ಹಾ,
ಈಗಣ ನನ್ಗೆ ಉಪ್ಪದು ಕೊಡ್ಬೇಡ, ಇಳ್ಕಣ.
ಕೊಟ್ರೆ ಏನಾಗ್ತದೆ? ಏ, ಅದೇನದು?
ತೈ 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 ತೈ
ಈಗ ಇವ ಸಾಯ್ತ.
ತಾಯತ್ತ ಇದ್ರ ಎಂಟು ಜಕ್ಕಣಿ ಇತ್ತ.
ಯಾರು ತಾಯ್ತ ಅದು? ನಿಂದು ಉಂಟಾ?
ನನ್ನ ಅಪ್ಪ ಹಿಂಗ್ ಬಂದಿತ್ತು.
ಅಪ್ಪಂದು ಉಂಟಾ?
ಹಾ, ಒಂದೊಂದೇ ಬಂದು ಮೆಟ್ಕಂತ ನನ್ನ ಮೈ ಮುಟ್ಬೇಡ.
ಏನಾಗ್ತದೆ? ಹೌದಾ?
ಹಾ,
ತಪ್ಪಾಯ್ತಾ? ತಪ್ಪಾಯ್ತಾ? ಗೊತ್ತಿರ್ಲಿಲ್ಲ ನನಗೆ.
ಈ ಹೆದರಿಕೆ ಬೇಕು, ಮೈ ಮುಟ್ಟಬೇಡ.
ನಿನ್ನ ಮೈ ಮುಟ್ಟುವುದೇ ಇಲ್ಲ ನಾನು. ಮೊದಲಿಗೆ ಗೊತ್ತಿದ್ರೆ ಏನಾಗ್ತದೆ? ಏನಾಗ್ತದೆ? ಬರ್ಲಿ ಈಗ ಚಕ್ಕಡಿ ನೋಡುವ.
ಇಲ್ಲ, ಇದು ಚಕ್ರಿ ಎಲ್ಲ ಪುರ್ಸೊತ್ತಿಲ್ಲ.
ನಿನ್ನನ್ನು ಹಿಡಿದು ಇದು ತಿಂತೇನೆ ತಿಂತೇನೆ.
ಏ ತಮ್ಮಯ್ಯ ಪುಣ್ಯಾತ್ಮ, ಅಲ್ಲ ತಮ್ಮಯ್ಯ.
ಆ!
ಹೆದರಬೇಡವ ಮಾಲಿಂಗ, ನಾವಿದ್ದೇವೆ, ಹೆದರಬೇಡ ಹೆದರಬೇಡ, ನಾವಿದ್ದೇವೆ. ಧೈರ್ಯ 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 ಧೈರ್ಯ. ಏ ಮಾಲಿಂಗ, ಬಿಡ, ಹೆದರಬೇಡ ಮಾಲಿಂಗ, ನಾವಿದ್ದೇವೆ, ಹೆದರಬೇಡ.
ಅಯ್ಯಪ್ಪ, ಇದೆಂತ ಕತೆ? ಏ ದೇವ್ರೆ, ಇವತ್ತು ಬೆಳಿಗ್ಗೆ ಎದ್ದು ಯಾರ ಮುಖ ಕಂಡಿನ ನಾನು?
ಎಂತದ ಎಂತ ಎಂತ?
ಎಂತ ಆಯ್ತು ನಗಾಡ್ಬೇಡಿ ಹಾಯಿ. ಇವತ್ತು ಬಂದು ಬಂದೇನೆ ನಿಮ್ಮ ಮುಖ ಕಂಡು ಕಣಿ ಸಾಯ್ತಿದ್ದ ನಾನು.
ಆದ್ರಿಂದ ಸಾಯ್ತಿದ್ದೆ, ನಿನ್ಗೆ ಒಳ್ಳೇದೇ ಆಯ್ತು.
ಮತ್ತೆ
ಯಾಕೆ ಕೇಳು, ನನ್ನ ಮುಖ ನೋಡಿದ್ರೆ ನಿನ್ನ ಜೀವ ಉಳಿತಲ್ಲ.
ಎಂದಾಗೆ? ಹಾ,
ಒಳ್ಳೇದೊಂದು ಆಲೋಚನೆ ಮಾಡುವುದಿಲ್ಲ ಮರೆ.
ನಾವು ಬರೀ ಕೆಟ್ಟದೇ ಯೋಚನೆ ಮಾಡೋಕ್ಕಾಗ ನಿಮ್ಮ ಮುಖ ಕಾಮ ಕೊಯ್ ಬರ್ತೀವಿ.
ಹೌದು ಹೌದು ಹಾ ಹಾ
ಇಲ್ದ್ರೆ ಇವನ್ ಕೈ ಸಿಕ್ಕಿ ಸತ್ಯ ಆಗ್ತಿದ್ದೇನು.
ಹೌದು ಹೌದು.
ಆದ್ರೆ ಮನೆ ಬದಿ ವಾಪಂದ್ರೆ ದಾರಿ ಮೇಲೆ ಕೂತ್ಕೊಂಡಿಲ್ಲ ಬರ್ರವ್ವ.
ಹ್ಮ್ ಹ್ಮ್.
ಅಲ್ಲಿ ಕೂತ ಕಡೆ ಸತ್ತನೆ.
ಹಾ ಹಾ
ಮನೆಗೆ ಒಬ್ಬ ಧೈರ್ಯ ಇಲ್ಲಲ್ಲ ಮರ್ರೆ, ಧೈರ್ಯ ರಸ ಇತ್ತೆ.
ಹಾ ಹಾ ಧೈರ್ಯ ಧೈರ್ಯ.
ಹೌದು,
ಹಾಗಂದ್ರೆ ಎಂತ ಮಾರ್ರೆ ಅದು?
ಧೈರ್ಯ ರಸ ಅಂದ್ರೆ ಅಂತ ಗೊತ್ತಿಲ್ಲ ಇಲ್ಲ ಕಣೆ.
ಇಲ್ಲ ಗೊತ್ತಿಲ್ಲ. ಹಾ ಹಾ
ಇದು ಅದ ಹೌದು, ಗೇರ್ ಬೀಜ ಹೀಗೆ ತಿಪ್ಪಕದ ಮರ ಅಂತ ಮೇಲ್ಬದಿ ಕಾತ್ವಾ.
ಹಾ ಇದು ಗೊತ್ತು ಗೊತ್ತು. ಗೇರ್ ಬೀಜ ಗೇರ್ ಬೀಜ. ಮತ್ತೆ
ಗೇರ್ ಬೀಜ ಅಲ್ದೆ ಇನ್ನೊಂದು ಹೇಳ್ತಿ ಕಣೆ.
ಮತ್ತೆ ಹೇಳು ಹೇಳು ಹೇಳು.
ಇದ
ಇದು ಸುಲಭ ಉಂಟು.
ಎಂತ ಹೇಳಿ
ಮಜ್ಜಿಗೆ ತೊಟ್ಟೆ ಮಜ್ಜಿಗೆ ಕುಡಿಯುವುದು.
ನಮಗಾತರ ನೀವು ಸಿಕ್ಕ ಸಾಕು ಮರ್ರೆ, ನಿಮ್ಗೆ ಇದು ಗೊತ್ತಾ ಇಲ್ಲ ಮರ್ರೆ.
ಇಲ್ಲ
ಮಧ್ಯವೇ ಮಧ್ಯ ಮಧ್ಯ
ಅದು ಇಷ್ಟೊತ್ತಿಗೆಲ್ಲ ಸಿಗ್ತದೆ ಮಾರ್ರೆ.
ನಿಮಗೆ ಇದ್ರ ಪರಿಚಯ ಇಲ್ಲ, ಇಷ್ಟೊತ್ತು ಸಿಕ್ಕುದಿಲ್ಲ ಅಂತ ಗೊತ್ತಿತ್ತಲ್ಲ ನಿಮ್ಗೆ. ಸುಮ್ಮನೆ ಇಷ್ಟೊತ್ತು ಸಿಕ್ಕತ್ತೆ, ಎದುರು ಬಾಗಿಲು ಸಿಕ್ಕುದಿಲ್ಲ, ಹಿಂದಿನ ಬಾಗಿಲು ತಟ್ಟು ಎಲ್ಲ ತೆಗೆದು ಕೊಡ್ತಾ ಅದು ಎಲ್ಲಿ ಸಿಕ್ಕತ್ತೆ ನಮ್ಗೆ ಹೋಯ್ತು, ಅಲ್ಲೇ ಹೋಯ್ತು.
ಹಾ ಹಾ ಹಾ.